ಎಲ್ಲರಿಗೂ ನಮಸ್ಕಾರ, welcome back to my channel. It's Rangada Rangoli channel. ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರೂ ಆಲ್ರೆಡಿ ತಮ್ಮನೇಲಿ ನೋಡೇ ಇರ್ತೀರಾ, annammadevi ಗೆ ಒಂದು ಚಿಕ್ಕ ಸಣ್ಣ ಸೇವೆ ನನ್ನ ರಂಗೋಲಿ ಕಡೆಯಿಂದ ಅಂತ. ನಿಜಕ್ಕೂ ಆ ಸೇವೆ ಮಾಡಿದ್ದು ನನಗೆ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು, ಪ್ಲೀಸ್ ಪೂರ್ತಿಯಾಗಿ ವಿಡಿಯೋನ ನೋಡಿ, ಮತ್ತು ಲೈಕ್ ಮತ್ತು ಕಮೆಂಟ್ಸ್ ಮುಖಾಂತರ ಅಭಿಪ್ರಾಯನ ತಿಳಿಸಿ. ಕಂಟೆಂಟ್ ಏನಾದರೂ ಇಷ್ಟ ಆದರೆ ಸಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಬನ್ನಿ. ಈ ಆಪರ್ಚುನಿಟಿ ಹೇಗೆ ಸಿಕ್ತು, ಯಾರಿಂದ ಸಿಕ್ತು, ಮತ್ತು ಏನೆಲ್ಲ ನಡೀತು ಈ ಒಂದು ವಿಡಿಯೋದಲ್ಲಿ ಅನ್ನೋದನ್ನ ನಾನು ಪೂರ್ತಿಯಾಗಿ ತೋರಿಸಿದ್ದೀನಿ. ತುಂಬಾ ಚೆನ್ನಾಗಿದೆ, ಬೇಜಾರಂತೂ ಆಗಲ್ಲ ವಿಡಿಯೋ ನೋಡೋಕ್ಕೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಬನ್ನಿ ಬೇಗ ಕ್ವಿಕ್ಕಾಗಿ ನೋಡ್ಕೊಂಬರೋಣ. ಹಾಯ್ ಫ್ರೆಂಡ್ಸ್, ಬನ್ನಿ ನೋಡ್ಕೊಂಬರೋಣ. ಮಾದೇಶ್ವರ ಶಾಖೆ ವತಿಯಿಂದ ಜೈ ಕರ್ನಾಟಕ ಸಂಘದಿಂದ 15ನೇ ವರ್ಷದ ಶ್ರೀ annammadevi ಮತ್ತು ಕನ್ನಡ ರಾಜ್ಯೋತ್ಸವ ನಡೀತಾ ಇದೆ. ಸೊ 15 ವರ್ಷಗಳಿಂದ ಇವರು ನಡೆಸ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ನಡೆಸ್ತಾರೆ. ನಾನು 2 ವರ್ಷದಿಂದ ಈ ಒಂದು ಕಾರ್ಯಕ್ರಮವನ್ನು ಅಟೆಂಡ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಇಯರು ಅನ್ಫಾರ್ಚುನೇಟ್ಲಿ ನನಗೆ ಈ ಕಾರ್ಯಕ್ರಮವನ್ನು ಅಷ್ಟು ಅಟೆಂಡ್ ಮಾಡೋಕ್ಕಾಗಲಿಲ್ಲ, ಜಸ್ಟ್ ಪೂಜೆ ಮಾಡಿಸ್ಕೊಂಡ್ಬಂದಿದ್ದೆ ಅಷ್ಟೇ. ಬಟ್ ಈ ವರ್ಷ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಆ ಸ್ಪೆಷಲ್ಗೆ ಕಾರಣ ಏನು ಅಂತ ಅಂದರೆ ಅದು ನನ್ನ ಫ್ರೆಂಡ್ ಆದಂತಹ ಮಮತಾಯಿಂದನೇ ಅಂತಲೇ ಹೇಳ್ಬೋದು. ಮಮತಾ ಮತ್ತು ಅವರ ಹಸ್ಬೆಂಡ್ ಪವನಿಂದ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಈ ಒಂದು ಆಪರ್ಚುನಿಟಿನ ಕೊಡಿಸಿದ್ದು ಅವರೇನೆ. ಸೊ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಜಸ್ಟ್ ಅವ್ರಿಗೆ ಹೇಳ್ಬಿಟ್ಟು ಬಂದಿದ್ದೆ, ನೋಡಿ ನಾನು ಈ ಥರ ಒಂದು ರಂಗೋಲಿನ ಹಾಕ್ತೀನಿ, ನಿಮ್ಮ ಹಸ್ಬೆಂಡ್ಗೆ ಹೇಳಿ, ತುಂಬ ವರ್ಷಗಳಿಂದ ಇಲ್ಲಿದ್ದಾರಲ್ಲ ಗೊತ್ತಿರುತ್ತೆ ಅಂತ. ಆಯಿತು ಅಂತ ಹೇಳಿದರು. ನೋಡಿ ಇದೇ ಆ ಒಂದು ಕ್ಯೂಟ್ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ಅವ್ರ ಮಗ ಹೇಮಚರಿತು, ಅವ್ರ ಹಸ್ಬೆಂಡ್ ಪವನ್ ಅಂತ, ಇವರೇ ಮಮತಾ ಅಂತ. ಸೊ ಇವ್ರ ಕಡೆಯಿಂದ ನನಗೆ ಒಂದು ಆಪರ್ಚುನಿಟಿ ಸಿಕ್ತು. ಬಟ್ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಹೇಳ್ಬಿಟ್ಟೇನೋ ಬಂದುಬಿಟ್ಟಿದೆ. ಬಟ್ ನಿಜವಾಗ್ಲೂ ನಂಬಿಕೆನೇ ಇರಲಿಲ್ಲ ನನ್ನ ಕರೀತಾರೆ ಅಂತ. ಆದರೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಮಧ್ಯಾಹ್ನ ಲೈವ್ ನಡೆಸ್ತಾ ಇದೆ, ಬನ್ನಿ ಕಾಲ್ ಬಂದಿದೆ, ಕರೀತಾ ಇದ್ದಾರೆ ನಮ್ಮ ಹಸ್ಬೆಂಡು, ಕರ್ಕೊಂಡು ಹೋಗ್ತಾರಂತೆ ರಂಗೋಲಿ ಹಾಕೋಕ್ಕೆ ಅಂದರು. ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಅಂದರೆ ಲೈವ್ನ ತಕ್ಷಣ ಎಂಡ್ ಮಾಡಿಬಿಟ್ಟು ನಾನು ಅಲ್ಲಿಗೆ ಹೋದೆ ಅಂತಲೇ ಹೇಳ್ಬೋದು. ಇದು ನಾನು ಹಾಕ್ತಾ ಇರೋದು ದೇವರು ಮುಂದೆ ಕಳಸ ಇಡ್ತಾರಲ್ಲ ಅಲ್ಲಿ ಹಾಕಿದಂತಹ ಒಂದು ರಂಗೋಲಿ ಅಂತಲೇ ಹೇಳ್ಬೋದು. ತುಂಬ ಅಂದರೆ ನನಗೆ ಎಲ್ಲದಕ್ಕಿಂತ ಇಷ್ಟ ಆಗಿದ್ದು ಅದು ಒಂದು, ಯಾಕಂದರೆ ಕೊನೆಗೆ ಉಳ್ಕೊಂಡಿದ್ದೆ ಆ ಒಂದು ರಂಗೋಲಿ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಅಲ್ಲಿ ಕಳಸ ಇಡ್ತಿದ್ರು, ಅಲ್ಲಿ ಹೋಮ್ ಅಂತ ಬರೀರಿ ಅಂತಂದರು. ಆ ಒಂದು ಆಪರ್ಚುನಿಟಿ ಸಿಕ್ಕಿದ್ದು, ಇದು ಎಲ್ಲರಿಗೂ ಸಿಗಲ್ಲ ಈ ಒಂದು ಭಾಗ್ಯ ಅಂತಲೇ ಹೇಳ್ಬೋದು. ಸೊ ನನಗೆ ಸಿಕ್ಕಿದ್ದಕ್ಕೆ ತುಂಬ ಅಂದರೆ ತುಂಬಾ ಖುಷಿಪಟ್ಟೆ. ಅಲ್ಲಿಂದ ಕೆಳಗಡೆ ಅಂದರೆ ಎಂಟ್ರೆನ್ಸ್ ಹತ್ರ ದೇವರು ಎಂಟ್ರಿ ಕೊಡುವಂಥ ಜಾಗದಲ್ಲಿ ರಂಗೋಲಿನ ಹಾಕಿದೆ. ಬಾರ್ಡ್ರು ಹಾಕ್ಕೊಬೇಕಾದ್ರೆ ನಾನು ಈ ರಂಗೋಲಿ ಬಾರ್ಡ್ರು ಹಾಕ್ಕೊಬೇಕಾದ್ರೆ ವೀಡಿಯೋನ ಮಾಡೋಕ್ಕಾಗಿರಲಿಲ್ಲ, ಯಾಕಂದರೆ ಸ್ಟ್ಯಾಂಡನ್ನ ತೊಗೊಂಡೋಗಿರಲಿಲ್ಲ ನಾನು ಆವಾಗ, ಹಾಗೇ ಬಿಟ್ಟಿದ್ದೆ. ಆಮೇಲೆ ಮತ್ತೆ ಬಂದು ಅವ್ರ ಹಸ್ಬೆಂಡೇನೆ ಮತ್ತೆ ಕರ್ಕೊಂಡು ಹೋಗಿ ಮತ್ತೆ ಸ್ಟ್ಯಾಂಡ್ ತೊಗೊಂಬಂದು ವೀಡಿಯೋ ಮಾಡಿದ್ದು. ಸೊ ತುಂಬಾ ಅಂದರೆ ತುಂಬಾ ಹೆಲ್ಪ್ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ಇಲ್ಲಿ ನಾನು ರಂಗೋಲಿನ ಹಾಕ್ತಾಯಿದ್ದೀನಿ ನೋಡಿ. ರಂಗೋಲಿ ಹೇಗೆ ಬಂತು ಅಂತ ನೀವೇ ನನಗೆ ಹೇಳಬೇಕು. ಯಾವುದೇ ಒಂದು ಪ್ಲ್ಯಾನ್ನ ಮಾಡ್ಕೊಂಡು ಹೋಗಿರಲಿಲ್ಲ. ನಾನು ಅವ್ರಿಗೂ ಹೇಳಿದೆ, ನೀವು ಕರಿತೀರಾ ಅಂತ ನನಗೆ ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ಯಾವುದೇ ಒಂದು ಪ್ಲ್ಯಾನ್ ಮಾಡಿಲ್ಲ, ಯಾವ ರಂಗೋಲಿ ಬಿಡಬೇಕು ಏನು ಅಂತ ಅಂದ್ಬಿಟ್ಟು ಬ್ಲ್ಯಾಂಕ್ ಅಂದರೆ ಖಾಲಿ ಒಂದು ಮೈಂಡನ್ನ ಇಟ್ಕೊಂಡು ಹೋಗಿದ್ದು ನಾನು ಅಲ್ಲಿ. ಅಲ್ಲಿ ಹೋದಾಗ ನನಗೆ ತಲೆಗೆ ಏನು ಬಂತೋ ಅದನ್ನು ಹಾಕಿದ್ದೀನಿ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಇದು 3ರಿಂದ 2 ಅಂತ ಚುಕ್ಕಿನ ಇಟ್ಬಿಟ್ಟು ಸ್ಟಾರ್ಟ್ ಮಾಡಿದ್ದು. ಪೂರ್ತಿಯಾಗಿ ಇದು ಫ್ರೀ ಹ್ಯಾಂಡ್ ರಂಗೋಲಿನೇ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಚುಕ್ಕಿ ರಂಗೋಲಿ ಹಾಕ್ಬೋದಿತ್ತು, ಅಂದರೆ ತುಂಬ ಬಿಗ್ಗಾಗಿ ಹಾಕಬೇಕಲ್ಲ. ಫ್ರೀ ಹ್ಯಾಂಡ್ ರಂಗೋಲಿ ಅಂದರೆ ಯಾವ ಡಿಸೈನ್ ಬೇಕಾದ್ರೂ ಮಧ್ಯ ಮಧ್ಯ ಆ್ಯಡ್ ಮಾಡ್ಬೋದು ಅನ್ನೋ ಒಂದು ರೀಸನ್ಗೆ ನಾನು ಫ್ರೀ ಹ್ಯಾಂಡ್ ರಂಗೋಲಿನ ಚೂಸ್ ಮಾಡಿದೆ. ಬಟ್ ಸ್ಟಾರ್ಟಿಂಗ್ ಚುಕ್ಕಿನೇ ಇಟ್ಟಿದ್ದು, 3ರಿಂದ 2 ಚುಕ್ಕಿ ಸ್ಮಾಲ್ ರಂಗೋಲಿಯಿಂದ ಸ್ಟಾರ್ಟ್ ಮಾಡಿದ್ದು. ತುಂಬ ಅಂದರೆ ತುಂಬ ಅಂದರೆ ನಿಮಗೆ ಝೂಮಲ್ಲಿ ಕಾಣಿಸ್ತಾ ಇದೆಯೋ ಎಷ್ಟು ಮಟ್ಟಿಗೆ ಅಂತ ನನಗಂತೂ ಗೊತ್ತಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು ಲಾಸ್ಟಲ್ಲಿ ಫೈನಲಿ ನನಗೆ ಹೇಳಿದಂಥ ಒಂದು ಏನು ಹೇಳ್ಬೋದು ಕಮೆಂಟು ಆ ರೀತಿ ಹೇಳಿದ್ರು. ಅಂದರೆ ತುಂಬ ಚೆನ್ನಾಗಿ ಹಾಕಿದ್ಯಮ್ಮ, ಸಾಕು ಬಿಡಮ್ಮ, ಎಷ್ಟು ಹಾಕ್ತೀಯ ಅಂತಲೂ ಹೇಳಿದ್ರು ಪಾಪ ಅಲ್ಲಿರೋರು. ಇಲ್ಲ ಪೂರ್ತಿಯಾಗಿ ಕಾಣಿಸ್ಲಿ ಅಂದ್ಬಿಟ್ಟು ಹಾಕ್ತೀನಿ, ಎಲ್ಲ ಬಂದು ತುಳಿದು ಬಿಡ್ತಾರೆ ಅಂದರು. ಅದು ಆಮೇಲೆ ಒಟ್ಟಿನಲ್ಲಿ ದೇವ್ರು ಬರಬೇಕಾದ್ರೆ ರಂಗೋಲಿ ಮೇಲೇ ಬರ್ತಾರಲ್ವ, ಅದು ಒಂದು ಖುಷಿ ಅಂತ ಅಂದ್ಬಿಟ್ಟು ತುಂಬಾ ಖುಷಿಪಟ್ಟೆ. ಸೊ ತುಂಬ ಅಂದರೆ ತುಂಬ ಎಂಜಾಯ್ಮೆಂಟಲ್ಲಿ ಬಿಟ್ಟೆ. ಬೇರೆ ಯಾರೂ ಇರಲಿಲ್ಲ ನೋಡೋಣ ಅಂದರೆ, ಯಾಕಂದರೆ ಮಮತಾ ಕೂಡ ಅವತ್ತು ತುಂಬ ಬ್ಯುಸಿಯಾಗಿದ್ದರು. ಅವ್ರದ್ದು ಮಗಂದು ಒಂದು ಆ್ಯನ್ಯುವಲ್ ಡೇ ಇತ್ತು. ಸೊ ಅದಕ್ಕೆ ಇಲ್ಲ ಅಂದರೆ ಅವರು ಕೂಡ ಬಂದು ಬರ್ತಾಯಿದ್ರು ಅಂತಲೇ ಹೇಳ್ಬೋದು. ಅದರಲ್ಲೂ ನನಗೆ ಹೆಲ್ಪ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನನ್ನ ಮಗಳನ್ನ ಅಲ್ಲಿ ಬಿಟ್ಟೋಗಿದ್ದೆ ಅವ್ರ ಮನೇಲಿ, ಅವಳು ನಾನು ನೋಡಿಕೊಂಡು ಕೇರ್ ಮಾಡಿದರು. ಸೊ ನಾನು ಇಲ್ಲಿ ಒಬ್ಬಳೇ ಬಂದುಬಿಟ್ಟು ಇಲ್ಲಿ ರಂಗೋಲಿನ ಹಾಕಿದ್ದು. ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಿಮ್ಗೆ ಗೊತ್ತಿಲ್ಲ, ನನಗೆ ಯಾವತ್ತೂ ಈ ಥರ ಒಂದು ಆಪರ್ಚುನಿಟಿ ಸಿಕ್ಕಿರಲಿಲ್ಲ. ಅಂದರೆ ರಂಗೋಲಿ ಕಾಂಪಿಟೇಷನ್ ಅಟೆಂಡ್ ಮಾಡಿದ್ದೀನಿ, ಅದು ಬೇರೆ. ಬಟ್ ದೇವರಿಗೆ ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ಯಾವುದೇ ಒಂದು ಟೆಂಪಲ್ ಮುಂದೆ ಹಾಕಲಿ ಅಥವಾ ಯಾವುದೇ ಒಂದು ಪ್ರೋಗ್ರಾಮ್ ನಡಿಬೇಕಾದ್ರೆ ಅಲ್ಲಿ ಒಂದು ಹೋಗಿ ನಾನು ಯಾವತ್ತೂ ಹಾಕಿಲ್ಲ. ಯಾಕಂದರೆ ಇಲ್ದಲೇ ಇರೋದನ್ನೆಲ್ಲ ನಾವು ಹೇಳ್ಬಾರ್ದು, ಸರಿನಾ? ಇದೇ ಫಸ್ಟ್ ಟೈಮ್ ಈ ಥರ ಆಪರ್ಚುನಿಟಿ ಸಿಕ್ಕಿದ್ದು. ಏನೋ ಅವ್ರಿಗೆ ಹೇಗೆ ಅನಿಸ್ತು ಅಂತಲೇ ಗೊತ್ತಿಲ್ಲ, ನನಗೇನೋ ಹೇಳಬೇಕು ಅಂತ ಹೇಳಿದೆ. ಬಟ್ ಅವರು ಅಲ್ಲಿ ಹೋಗಿ ಅವ್ರು ಹೇಳ್ತಾರೆ ಅಥವಾ ನನ್ನನ್ನು ಕರೀತಾರೆ ಅಂತಲೂ ಗೊತ್ತಿರಲಿಲ್ಲ ನನಗೆ. ನಾನು ಅವ್ರಿಗೂ ಅದನ್ನೇ ಹೇಳಿದೆ, ನಿಜ ನನಗೆ ನಂಬಿಕೆನೇ ಇರಲಿಲ್ಲ ಅಂದ್ಬಿಟ್ಟು. ಬಟ್ ಅವ್ರ ಹಸ್ಬೆಂಡ್ ನನಗೆ ಈ ಆಪರ್ಚುನಿಟಿನ ಕೊಡಿಸಿದ್ರು. So thank you so much heartly ಅಂತಲೇ ಹೇಳ್ಬೋದು, ಅವ್ರ ಒಂದು ಫ್ಯಾಮಿಲಿಗೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಈ ರೀತಿ ರಂಗೋಲಿನ ಹಾಕಿದೆ. ತುಂಬ ಕಲರ್ನ ಯೂಸ್ ಮಾಡಲಿಲ್ಲ ನಾನು, ಹಾಗೂ ಕಲರ್ ತಗೊಂಬಂದೆ. ಯಾಕಂತ ಅಂದರೆ ಕಲರ್ ಹಾಕೊಂಡು ಕೂತ್ಕೊಂಡ್ರೆ ಎಲ್ಲಿ ದೇವ್ರು ಬಂದ್ಬಿಡುತ್ತೋ ಅನ್ನೋ ಒಂದು ಟೆನ್ಷನಲ್ಲೇ ರಂಗೋಲಿನ ಬಿಡಿಸ್ತಾ ಇದ್ದೆ. ಯಾಕಂದರೆ ಅರ್ಧ ಬರ್ಧ ರಂಗೋಲಿ ಹಾಕಬಾರ್ದು ಅಂತ.
ಆಲ್ರೆಡಿ ನಾನು ರಂಗೋಲಿ ಹಾಕೋಕ್ಕೆ ಹೋದಾಗ 3 o'clock ಆಗಿತ್ತು. ಆಲ್ರೆಡಿ 3 o'clock ಆಗಿತ್ತು ನಾನು ರಂಗೋಲಿನ ಹಾಕೋಕ್ಕೆ ಹೋದಾಗ. ಅಷ್ಟು ಬಾರ್ಡ್ರ್ ಹಾಕಿ ಮತ್ತು ಒಳಗಡೆ ಒಂದು ಓಮ್ ಅಂತ ಬಿಟ್ಟೆ ಅಷ್ಟೇ. ಅದಂತೂ ನನಗೆ ತುಂಬ ಇಷ್ಟ ಆಯಿತು. ಈ ರಂಗೋಲಿಗಿಂತ ನನಗೆ ದೇವ್ರ ಹತ್ರ ಹಾಕಿದಂಥ ಒಂದೇ ಒಂದು ಓಮ್ ಅನ್ನೋದು ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಸೊ ಯಾಕೆ ಅಂತಂದರೆ ಅದು ದೇವ್ರು ಎತ್ತೋವರೆಗೂ ಅಲ್ಲೇ ಇರುತ್ತೆ ಆ ರಂಗೋಲಿ. ಸೊ ಇದು ಆಲ್ರೆಡಿ ಹೊರ್ಟೋಗ್ಬಿಟ್ಟಿರುತ್ತೆ ನಿಜ. ಆದರೆ ಅದಕ್ಕೋಸ್ಕರ ನನಗೆ ಆ ಒಂದು ಮೂಮೆಂಟು ತುಂಬಾ ಹ್ಯಾಪಿ ಕೊಡ್ತು ಅಂತಲೇ ಹೇಳ್ಬೋದು. ಮತ್ತು ಈ ರಂಗೋಲಿ ನೋಡಿ, ಇಲ್ಲಿ ಪಿಕಾಕ್ನ ಹಾಕಿದ್ದೀನಿ. ಇದು ಹಾಕ್ಬಿಟ್ಟು ಫೈನಲ್ ಲುಕ್ ಹೇಗೆ ಬಂತು ಅಂತ ಅಂದ್ಬಿಟ್ಟು ನಾನು ಕೊನೆಯವರೆಗೂ ವೀಡಿಯೋನ ನೋಡಿ ಸ್ಕಿಪ್ ಮಾಡ್ದಲೆ ನಿಮಗೆ ಗೊತ್ತಾಗುತ್ತೆ. ಆದರೆ ನೀವೇ ಹೇಳಬೇಕು ನನಗೆ ಹೇಗಿತ್ತು, ಅಥವಾ ಇನ್ನೂ ಚೆನ್ನಾಗಿ ಹಾಕ್ಬೋದಿತ್ತಾ, ಅಥವಾ ಇನ್ನೂ ಚೆನ್ನಾಗಿ ಬಿಡ್ಬೋದಿತ್ತಾ, ಆಮೇಲೆ ಏನು ಮಿಸ್ಟೇಕ್ ಮಾಡಿದ್ದೀನಿ ಎಲ್ಲ ಹೇಳಿ. ಯಾಕಂದರೆ ನೆಕ್ಸ್ಟ್ ಟೈಮ್ ನನಗೂ ಕೂಡ ಒಂದು ಪ್ಲ್ಯಾನ್ ಬರುತ್ತೆ. ಆದರೆ ಇದನ್ನು ಓಪನ್ ಮೈಂಡಲ್ಲಿ ಹೋಗಿದ್ದು, ಏನೂ ಗೊತ್ತಿಲ್ಲದಲೇ ಪ್ಲ್ಯಾನ್ ಮಾಡ್ದಲೇ ಹೋದಂತಹ ಒಂದು ಸಿಚುವೇಶನ್ ಅಂತಲೇ ಹೇಳ್ಬೋದು. ನನಗೆ ಏನಾಗ್ತೀನಿ ಅಂತ ಗೊತ್ತಿರಲಿಲ್ಲ. ಮುಂಚೆನೇ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಅಂತಲೂ ಕೂಡ ಅನಿಸ್ತು. ಆದರೂ ಪರವಾಗಿಲ್ಲ. ಏನು ಗೊತ್ತಾ, ಮನಸ್ಸಲ್ಲಿ ಒಂದು ಶ್ರದ್ಧೆ ಇರಬೇಕು ಅಂದ್ಕೊಂಡು ಮನಸ್ಸಲ್ಲಿ ಬಿಡುವಂತಹ ಒಂದು ಶ್ರದ್ಧೆ ಇದ್ದರೆ ಆಟೋಮೆಟಿಕ್ ಆಗುತ್ತೆ ಅನ್ನೋದಕ್ಕೆ ಇದೇ ಒಂದು ರೀಸನ್ ಅಂತಲೇ, ಇದೇ ಒಂದು ಕಾರಣ ಅಂತಲೇ ಹೇಳ್ಬೋದು. ಸೊ ನನಗಂತೂ ಫೈನಲ್ಲು ತುಂಬಾ ಚೆನ್ನಾಗಿ ಬಂತು. ಬಟ್ ಕಾರ್ಯಕ್ರಮ ಕೂಡ ತುಂಬಾ ಚೆನ್ನಾಗಿರುತ್ತೆ. 3 ಡೇಸ್ ಕಾರ್ಯಕ್ರಮ ನಡೆಯುತ್ತೆ annamma ದೇವಿದು. ನಿನ್ನೆ ಶುಕ್ರವಾರ ಕರ್ಕೊಂಬಂದಿದ್ದಾರೆ. ಇವತ್ತು ಆರ್ಕೆಸ್ಟ್ರಾ ಎಲ್ಲ ಇರುತ್ತೆ. ನಾಳೆ ಬೀಳ್ಕೊಡುಗೆ ಇರುತ್ತೆ, ಅಂದರೆ ಮೆರವಣಿಗೆ ಇರುತ್ತೆ, ಹೂವಿನ ಪಲ್ಲಕ್ಕಿ ಇರುತ್ತೆ annamma ದೇವಿದು. ಸೊ ಮೂರನೇ ದಿನ annamma ದೇವಿನ ಮೆರವಣಿಗೆ ಮೂಲಕ ಕಳಿಸ್ತಾರೆ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಈ ವರ್ಷ ನನಗೆ ಸ್ಪೆಷಲ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನಾವು ಗ್ರಾಮ ದೇವತೆಯನ್ನು ಬೆಂಗಳೂರಲ್ಲಿ ಇರೋರು ಯಾರೂ annamma ಗೊತ್ತಿಲ್ಲ ಅನ್ನೋಂಗಿಲ್ಲ, ಎಲ್ಲರಿಗೂ ಗೊತ್ತೇ ಇದೆ. ಸೊ annamma ಅಂದರೆ ಒಂದು ಫೇವ್ರೆಟ್ ದೇವರಾಗ್ಬಿಟ್ಟಿದೆ ಎಲ್ಲರಿಗೂ ಕೂಡ. ಯಾಕಂದರೆ ಬೆಂಗಳೂರಿನ ಗ್ರಾಮ ದೇವತೆ ನಮ್ಮ annamma ಅಂತ ಹೇಳ್ಬೋದು. ನೋಡ್ತಾ ಇದ್ದರೆ ಎರಡು ಕಣ್ಣು ಸಾಲದು ದೇವಿನ ಅಂತಲೇ ಹೇಳ್ಬೋದು. ಮುಂದೆ ವಿಡಿಯೋ ಆದಮೇಲೆ ನಾನು annamma ದೇವಿನ ಮತ್ತು ಫೋಟೋಸ್ನ ಹಾಕಿದ್ದೀನಿ ಪೂರ್ತಿಯಾಗಿ. ಅದಕ್ಕೆ ನಾನು ಹೇಳಿದ್ದು ಎಲ್ಲೂ ಸ್ಕಿಪ್ ಮಾಡ್ದಲೇ ವಿಡಿಯೋನ ನೋಡಿ, ನಿಮಗೆ ಒಂದು ಗೊತ್ತಾಗುತ್ತೆ ಯಾವ ರೀತಿ ಇದೆ, ಯಾವ ರೀತಿ ಪ್ರೋಗ್ರಾಮ್ ಮಾಡಿದ್ದಾರೆ ಅಂತ. ಅಲಂಕಾರ ಮಾತ್ರ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಆ ರೀತಿ ಮಾಡಿದರು. ನಾನು ಸ್ವಲ್ಪ ಹೊತ್ತು ಅಲ್ಲೇ ಇದ್ದೆ. ಮತ್ತು ಇಲ್ಲಿ ಇವರು ಅಂದರೆ ಭಜನೆ ಮಾಡ್ತಾರೆ ಗೊತ್ತಾ, ಅಂದರೆ ಶ್ಲೋಕಗಳನ್ನ ಹೇಳೋಕ್ಕೆ ಬಂದಿರ್ತಾರೆ ಸಂಘದ ಕಡೆಯಿಂದ. ಅವ್ರು ಬಂದಿದ್ದರು. ಅವರು ಏನು ನೀಟಾಗಿ ಉಚ್ಚಾರಣೆ ಮಾಡ್ತಿದ್ರು ಅಂತ ಅಂದರೆ ಯಾವ ಒಂದು ಏನು ಇವರು ಪೂಜಾರಿಗಳಿಗೂ ಕೂಡ ಕಮ್ಮಿ ಇಲ್ಲ, ಆ ರೀತಿ ಕೂಡ ಹೇಳ್ತಾಯಿದ್ರು. ನಿಜವಾಗ್ಲೂ ನಾನು 10 ನಿಮಿಷ ಏನು ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಅವರು ಅವ್ರ ಜೊತೆನೇ ಕೂತ್ಕೊಂಡಿದ್ದೆ. ಎಲ್ಲ ಬುಕ್ಕು ಮತ್ತು ಮೊಬೈಲ್ ತಂದಿದ್ದರು, ಅದನ್ನು ನೋಡಿಕೊಂಡು ಶ್ಲೋಕಗಳನ್ನು ಹೇಳ್ತಾಯಿದ್ರು. ಸೊ ನಾನು ಕೂಡ ಅವ್ರ ಜೊತೆಗೆ ಜಾಯ್ನ್ ಆದೆ. ಬಟ್ ಅದೆಲ್ಲ ಪಿಕ್ಕು ತೊಗೊಳಕ್ಕಾಗಲಿಲ್ಲ, ಯಾಕಂದರೆ ತುಂಬ ರಶ್ ಇತ್ತು ಒಂದು. ಆಮೇಲೆ ಪಾಪುನ ಬೇರೆ ಕರ್ಕೊಂಡು ಹೋಗ್ಬಿಟ್ಟಿದ್ದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ನಾನು ಈ ಥರ ಎಲ್ಲ ಕಾರ್ಯಕ್ರಮವನ್ನು ಅಟೆಂಡ್ ಮಾಡಿದ್ದು.
ಅಂದರೆ ಜಸ್ಟ್ ಹೋಗ್ತಿದ್ದೆ, ಬರ್ತಿದ್ದೆ, ಪೂಜೆ ಮಾಡಿಸ್ಕೊತಿದ್ದೆ, ಬರ್ತಿದ್ದೆ. ಬಟ್ ಅದನ್ನೆಲ್ಲ ಶ್ಲೋಕಗಳನ್ನ ಹೇಳಬೇಕಾದ್ರೆ ನಿಜವಾಗ್ಲೂ ನನಗೆ ಆ ಉಚ್ಚಾರಣೆ ಎಲ್ಲಿಂದ ಬಂತು ಅನ್ನೋದೇ ಗೊತ್ತಿಲ್ಲ. ಅಷ್ಟು ನೀಟಾಗಿ ಅವ್ರ ಜೊತೆ ನಾನು ಕೂಡ ಹೇಳಿದೆ ಅಂತಲೇ ಹೇಳ್ಬೋದು. ಆದರೆ ಅವ್ರನ್ನೆಲ್ಲ ನೋಡ್ತಿದ್ರೆ ಅಲ್ಲೇ ಕುತ್ಕೊಂಡು ಇನ್ನೂ ಹೇಳಬೇಕು ಅನಿಸ್ತಿದ್ದು. ಬಟ್ ನನ್ನ ಮಗಳು ತುಂಬಾ ಅಯ್ಯೋ ಅನಿಸ್ತಿದ್ಲು, ಅಮ್ಮ ಬಾ ಅಮ್ಮ ಮನೆಗೆ ಹೋಗೋಣ ಸಾಕು ಅಂತ. ತುಂಬ ಚಳಿ ಬೇರೆ ಇತ್ತಲ್ಲ, ಸೊ ಅದಕ್ಕೆ ನೋಡಿ ಫೈನಲ್ ಲುಕ್ಕು ಈ ರೀತಿ ಬಂತು ಅಂತಲೇ ಹೇಳ್ಬೋದು. ಹೇಗಿದೆ ರಂಗೋಲಿ ನೋಡಿ, ಇಷ್ಟು ನೀಟಾಗಿ ಬಂತು. ಇಷ್ಟೇ ನನ್ನ ಕೈಲಿ ಹಾಕೋಕ್ಕಾಗಿದ್ದು. ಬಟ್ ನೀವು ಹೇಳಬೇಕು ಯಾವ ರೀತಿ ಬಂತು, ಹೇಗಿತ್ತು, ಮತ್ತು ಇನ್ನೂ ಏನಾದರೂ ಚೇಂಜಸ್ ಮಾಡಬೇಕಿತ್ತಾ ಅಥವಾ ಇನ್ನೂ ಯೂಸ್ಫುಲ್ ಮಾಡ್ಕೊಬೋದಿತ್ತಾ ಅಂತ ಅಂದ್ಬಿಟ್ಟು ನೀವು ಹೇಳಬೇಕು ನನಗೆ. ಇಲ್ಲಿ ಫ್ರಂಟಲ್ಲಿದೆ ನೋಡಿ, ಬಾರ್ಡ್ರಿಂದ ಮುಂದೆ ಒಂದು ಪಿಂಕ್ ಕಲರ್ ಹಾಕಿದ್ದೀನಲ್ಲ, ಆಮೇಲೆ ಸ್ಕೈ ಬ್ಲೂ ಬಾರ್ಡರ್ ಕೊಟ್ಟಿದ್ದೀನಲ್ಲ ರೌಂಡಾಗಿ, ಅಲ್ಲಿ ನಾನು ಎರಡು ಪಾದಗಳನ್ನ ಹಾಕಿದೆ. ಈಗ ತೋರಿಸ್ತಾ ಇದ್ದೀನಿ ನೋಡಿ ಫೈನಲ್ ಲುಕ್ಕು ರಂಗೋಲಿ. ಬಾರ್ಡರ್ಗೆ ಯಾವುದೇ ಒಂದು ಕಲರ್ನ ಹಾಕಲಿಲ್ಲ. ತುಂಬ ಟೈಮ್ ಇದ್ದಿದ್ರೆ ನಿಜವಾಗ್ಲೂ ಕಲರ್ನ ಹಾಕ್ತಾ ಇದ್ದೆ, ದೇವ್ರು ಬರೋ ಟೈಮ್ ಆಗ್ತಿತ್ತು ಅಂತ ಹೇಳ್ತಾ ಇದ್ರು. ಸೊ ಅದಕ್ಕೆ ಸಾಕು ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ನೋಡಿ ಇಲ್ಲಿ ಮುಂದೆ ಫ್ರಂಟಲ್ಲಿ ಪಾದವನ್ನು ಹಾಕಿದ್ದೀನಿ ಎಂಟ್ರೆನ್ಸಲ್ಲಿ. ಸೊ ತುಂಬಾ ಅಂದರೆ ತುಂಬ ಚೆನ್ನಾಗಿ ಬಂತು ಅದನ್ನು ಅಂತ ಹೇಳ್ಬೋದು. ಇದು ಹೇಗಿತ್ತು ಅಂತ ನೀವು ಹೇಳಬೇಕು ನನಗೆ, ರಂಗೋಲಿ ಫೈನಲ್ ಲುಕ್ಕು ಹೇಗಿತ್ತು ಅಂತ ಅಂದ್ಬಿಟ್ಟು. ಅಂದರೆ ಇದು ನೋಡೋಕ್ಕೆ ನಾವು ಯಾವಾಗಲೂ ಚಿಕ್ಕ ಜಾಗದಲ್ಲಿ ಹಾಕ್ತೀವಿ, ಇಲ್ಲಿ ದೊಡ್ಡದಾಗಿ ಕಾಣಿಸ್ಬೇಕು ಎಲ್ಲರಿಗೂ ಅನ್ನೋ ಒಂದು ರೀಸನ್ಗೆ ಈ ರೀತಿ ರಂಗೋಲಿನ ಹಾಕಿದ್ದು ನಾನು. ನೋಡಿ ಫೈನಲ್ ಲುಕ್ ಹೇಗಿದೆ ಅಂತ ಹೇಳಿ. ಆದರೂ ಮುಂದೆ ಇನ್ನೊಂದು ಚೂರು ಮುಂದೆ, ಅಂದರೆ ಇದು ಒಳಗಡೆ ರೂಟು ಬರ್ತಾ ಮೇನ್ ರೋಡಲ್ಲಿ ಲೆಫ್ಟ್ ತೊಗೊಬೇಕು, ಲೆಫ್ಟಲ್ಲಿ ಹಾಕಿದ್ದು ನಾನು. ಮೇನ್ ರೋಡಲ್ಲಿ ಒಂದು ಸ್ಮಾಲ್ ರಂಗೋಲಿನ ಬಿಟ್ಟಿದ್ದೀನಿ, ಜಸ್ಟು ಎಳೆ ರಂಗೋಲಿ, ಅದು ಕೂಡ ಅಲ್ಲಿಂದ ಬರ್ತಾ ಇರಲಿ ಅಂತ ಅಂದ್ಬಿಟ್ಟು ಸುತ್ತ ಒಂದು ಬಾರ್ಡರ್ನ ಕೊಟ್ಟಿದ್ದೀನಿ ಎಳೆ ರಂಗೋಲಿಲಿ ಅಂತಲೇ ಹೇಳ್ಬೋದು. ನೋಡಿ ಈ ರೀತಿ ಇದೆ ಫೈನಲ್ಲು, ಈ ರೀತಿ ಬಂತು ಅಂತಲೇ ಹೇಳ್ಬೋದು. ಸೊ ಯಾರಿಗೆ ಈ ರಂಗೋಲಿ ಇಷ್ಟ ಆಯಿತು ಮತ್ತು ಈ ಒಂದು ಪ್ರೋಗ್ರಾಮು ಅಥವಾ ನನ್ನ ವೀಡಿಯೋ ತುಂಬ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮತ್ತು ಕಮೆಂಟ್ಸ್ ಮುಖಾಂತರ ತಿಳಿಸಿ, ಅಥವಾ ಕಂಟೆಂಟ್ ಇಷ್ಟ ಆದರೆ ಸಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಂದು ಮಾತುಕತೆಯೊಂದಿಗೆ ಮತ್ತೊಂದು ನಿಮ್ಮ ಜೊತೆ ಸಿಗ್ತಾ ಇರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್. ಕೊನೆಯಲ್ಲಿ annammadeviಯ ಒಂದು ವಿಡಿಯೋನ ಹಾಕಿದ್ದೀನಿ, ಮಿಸ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೋಡಿ ಇದು ಫುಲ್ಲು ರಂಗೋಲಿ ಆದಮೇಲೆ ಈ ರೀತಿ ಕಾಣಿಸ್ತು ಎಂಟ್ರೆನ್ಸಲ್ಲಿ, ಅಂದರೆ ಇನ್ನೂ ದೇವ್ರು ಬಂದಿರಲಿಲ್ಲ ಆವಾಗ. ಈಗ ನೋಡಿ annammadevi ಎಲ್ಲರಿಗೂ ಕೂಡ ಕಾಣಿಸ್ಕೊತಾ ಇದ್ದಾರೆ. annammadeviಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊತ, ಎಲ್ಲರಿಗೂ ಆರೋಗ್ಯ, ಆಯುಷು, ಯಶಸ್ಸು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತ, ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರನ ಮಾಡಿದರು. ದೇವ್ರನ್ನ ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು, ಆ ರೀತಿ ಇತ್ತು ಅಂತಲೇ ಹೇಳ್ಬೋದು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು ತಾಯಿ ನಮ್ಮಮ್ಮ ಅಂತಲೇ ಹೇಳ್ಬೋದು.
ನಿಜವಾಗ್ಲೂ annamma ದೇವಿಗೆ ಅಲಂಕಾರ ಮಾತ್ರ ಎಲ್ಲೇ ಹೋದರೂ ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ನೋಡಿ, ಝೂಮಲ್ಲಿ ತೋರಿಸಿದ್ದೀನಿ ನಾನು, ಎಷ್ಟು ಚೆನ್ನಾಗಿ ಕೂತಿದ್ದಾರೆ ಅಂದರೆ ಶಾಂತದೇವಿಯಾಗಿ ಅಂತಂದರೆ ಅಷ್ಟು ಚೆನ್ನಾಗಿ ಕೂತಿದ್ದಾರೆ. ನೋಡಿ, ಅಲ್ಲಿ ಕಳಸ ಇಟ್ಟಿದ್ದಾರಲ್ಲ, ಅಲ್ಲೇ ನಾನು ಓಂ ಅಂತ ಬರೆದಿದ್ದು. ಸೊ ಅದು ಒಂದೇ ಕೊನೆಗೂ ಉಳಿದಿದ್ದು ಅಂತಲೇ ಹೇಳ್ಬೋದು. ದೇವರಿಗೆ ಏನು ಸೇರಬೇಕೋ ಅದು ಕೊನೆಗೂ ಸೇರುತ್ತೆ ಅನ್ನೋದಕ್ಕೆ ಇದೊಂದೇ ಉದಾಹರಣೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಮಾತುಕತೆಯೊಂದಿಗೆ ಸಿಗ್ತೀನಿ. Bye, take care.